ಎಲ್ಲ ಲೋಕಲ್ ಇದ್ದಾವೆ ಈಗಿನ ಮಾಹಿತಿ ಪ್ರಕಾರ. ನಂತರ ಅದೆಲ್ಲ ಚೆಸಿ ನಂಬರ್, ಇಂಜಿನ್ ನಂಬರ್ ಎಲ್ಲ ತೊಗೊಂಡು ಮತ್ತೆ ಅದು ಪೂರ್ತಿ ನಾವು ಇನ್ನು ನಂತರ ಇನ್ವೆಸ್ಟಿಗೇಷನಲ್ಲಿ ಅದನ್ನ ಆಲ್ಮೋಸ್ಟ್ ಅಲ್ಲಿ ಸದ್ಯದ ಮಾಹಿತಿ ಪ್ರಕಾರ ಎಲ್ಲ ಬೈಕ್ಗಳು ಸಿಂಧೂರ್ ಅಂತ ಮಾಹಿತಿ.
Cut and paste.
ಯಾವ ಕಾಲೋನಿ? ಕಾಲೋನಿ. ದಿನಾಂಕ 11/6/2025ರಂದು ಬೆಳಿಗ್ಗೆ 6 ಗಂಟೆಗೆ MB ಕಾಲೋನಿಯಲ್ಲಿ ಒಬ್ಬ ಮಹಿಳೆ ಬೆಳಗ್ಗೆ
MB college.
6 ಗಂಟೆ ಸುಮಾರಿಗೆ, ಬೆಳಗ್ಗೆ 6 ಗಂಟೆ ಸುಮಾರಿಗೆ ಅಲ್ಲಿ ಬೇಕ್ರಿ ಇರ್ತದೆ.
MB
ಬೇಕ್ರಿ ಪಕ್ಕಕ್ಕೆ ಅವ್ರದ್ದೊಂದು ಸಣ್ಣ ಹೋಟ್ಲ್ ಇರ್ತದೆ. ದಿನ ಅದನ್ನು ಅವರು ವ್ಯಾಪಾರ, ಇಡ್ಲಿ ವ್ಯಾಪಾರ ಮಾಡ್ಕೊಂಡಿರ್ತಾರೆ. ಆ ಹೋಟೆಲ್ನ ಪ್ರಾರಂಭ ಮಾಡಲಿಕ್ಕೆ ಬೆಳಗ್ಗೆ ಹೋಗ್ತಾರೆ. ಹೋಗುವಾಗ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲೇ ಆ ಪಕ್ಕಕ್ಕೆ ಮನೆ ಇದೆ, ನಡ್ಕೊಂಡು ಹೋಗ್ತಾ ಇರ್ತಾಳೆ ಅಮ್ಮ. ಹೋಗುವಾಗ ಎದುರಿಗೆ ಒಬ್ಬ ಹುಡುಗ ಬರ್ತಾನೆ. ಬರ್ತಾ ಇವ್ರು ನಡ್ಕೊಂತ ಹೋಗುವಾಗ ಅವ್ರ ಆ ಸರನ ಕಿತ್ಕೊಂಡು ಹೋಗ್ತಾರೆ. ಸರ ಕಿತ್ಕೊಂಡು ಅಲ್ಲಿಂದ ಓಡಿ ತಪ್ಕೊಂಡು ಹೋಗ್ತಾನೆ. ಇವನು ಅಮ್ಮನ ಪ್ರಯತ್ನ ಮಾಡ್ತಾನೆ. ಅಕ್ಕಪಕ್ಕ ಎಲ್ಲಿ ಕೇಳಿದ್ರೆ ಓಡೋಗಿರ್ತಾನೆ. ಸೊ ಅದನ್ನು ನಮ್ಮ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಪೊಲೀಸ್ ಇನ್ಫಾರ್ಮೇಷನ್ ಕೊಟ್ಟರೆ ತಕ್ಷಣ ಎಲ್ಲರೂ ಭೇಟಿ ನೀಡ್ತೀವಿ. ಇನ್ಸ್ಪೆಕ್ಟರ್ ಭೇಟಿ ನೀಡ್ತಾರೆ, ನಮ್ಮ ಕ್ರೈಮ್ ತಂಡ, ಆಮೇಲೆ ನಾವು ಕೂಡ ಎಲ್ಲರೂ ಭೇಟಿ ಮಾಡ್ತೀವಿ. ಭೇಟಿ ನೀಡಿ ಅಲ್ಲಿ ಒಂದು CCTV ಫುಟೇಜನ್ನು ಅಲ್ಲೊಂದು ಲೋಕಲ್ಲಾಗಿ ನಮ್ಗೆ ಅದು ಬೇಕ್ರಿಯ ಕಡೆಯಿಂದ ಒಂದು ಸಿಗ್ತದೆ. ಅದನ್ನೇ ಹಂಗೆ ನಾವು ಅದನ್ನು ಇಂಪ್ರೂವ್ ಮಾಡ್ತಾ ಬೇರೆ ಬೇರೆ ಕಡೆ ಎಲ್ಲ ದಾರಿನಲ್ಲಿ ಎಲ್ಲೆಲ್ಲಿದ್ದಾವೆ CCTVಗಳು ಅದನ್ನ ಇಂಪ್ರೂವ್ ಮಾಡ್ತಾ ಇಂಪ್ರೂವ್ ಮಾಡ್ತಾ ಹೋದಾಗ ಟುವರ್ಡ್ಸ್ ಕಾರಟಗಿ ಕಡೆ ಹೋಗಿದ್ದೆಲ್ಲ ಗೊತ್ತಾಗ್ತದೆ. ಅದು ಎಲ್ಲ CCTVಗಳನ್ನ ಅದನ್ನೆಲ್ಲ ನೋಡ್ಕೊತ ಹೋದಾಗ ಒಂದು ಅದ್ರ ಮಾಹಿತಿ ಸಿಗ್ತದೆ. ನಮ್ಮ ಕ್ರೈಮ್ ತಂಡ, ಸಿಂಧನೂರು ನಗರ ಪೊಲೀಸ್ ಠಾಣೆ ಕ್ರೈಮ್ ತಂಡ ಇದೆಲ್ಲ ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಇದರಲ್ಲಿ ಭಾಳ ಚೆನ್ನಾಗಿ ಕೆಲಸ ಮಾಡಿಕೊಂಡು ಹಗಲು ಇರುಳು ಮಳೆ ಸಹಿತ ಹತ್ತಿತ್ತು. ಹಗಲು ಇರುಳು ಎಲ್ಲದೇ ಕಂಪ್ಲೀಟಾಗಿ ದುರ್ಗಪ್ಪ ಇವರೆಲ್ಲ ನೇತೃತ್ವದಲ್ಲಿ ಎಲ್ಲ ಕಡೆ ಬೆನ್ನತ್ತಿ ಅವ್ರನ್ನ ಆರೋಪಿಗಳು ಯಾರಂತ ಪತ್ತೆ ಹಚ್ಕೊಂಡು ಅದರಲ್ಲಿ ಮೂರು ಜನರನ್ನ ದಸ್ತಗಿರಿ ಮಾಡ್ಕೊತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಆರಿಫ್ ಅಂತ ಒಬ್ಬನಿದ್ದಾನೆ, ಇನ್ನೊಬ್ಬನು ಸಿದ್ದರಾಮಪ್ಪ ಅಂತೇಳಿ, ಇನ್ನೊಬ್ಬ ಕಾನೂನು ಸಂಘರ್ಷಕ್ಕೆ ಒಳಗಾದ, ಅಂದರೆ ಇನ್ನು ಮೈನರ್ ಇರ್ತಾನೆ ಹುಡುಗ. ಸೊ ಇವನ್ನೆಲ್ಲನೂ ದಸ್ತಗಿರಿ ಮಾಡಿ ಮೈನರ್ ಇರುವಂಥ ಹುಡುಗನ್ನ ವಿಚಾರಣೆ ಮಾಡಲಾಗಿ ಒಟ್ಟು ನಗರದಲ್ಲಿ ಒಂದು 19 ಕಡೆ ಬೈಕ್ಗಳು ಕಳ್ಳತನ ಮಾಡಿ ಆ ಬೈಕ್ಗಳ ಬಗ್ಗೆ ಮಾಹಿತಿ ಸಿಗ್ತದೆ. ಆ ಮಾಹಿತಿ ಕೊಟ್ಟಂಥ ಮಾಹಿತಿನ ಆಧರಿಸಿ ಇವರ ತಂಡ, PI ಮತ್ತು ಇವರು ನಮ್ಮ ಕ್ರೈಮ್ ತಂಡ ಏನಿದೆ ಅವರೆಲ್ಲ ಸೇರಿ ಆ ಮಾಹಿತಿ ಆಧಾರದ ಮೇಲೆ 19 ಬೈಕ್ಗಳನ್ನ ಬೇರೆ ಬೇರೆ ಕಡೆಯಿಂದ ವಶಪಡಿಸಿಕೊಂಡು ಅದನ್ನೆಲ್ಲ ಸೀಸ್ ಮಾಡ್ಕೊತಾರೆ. ಆಮೇಲೆ ಅದೇನು ಬಂಗಾರ ಹೋಗಿತ್ತು, ಬಂಗಾರ 31.87 ಗ್ರಾಮ್ ಅದು ಬಂಗಾರ, ಅಂದರೆ 3 ತೊಲೆಗಿಂತ ಹೆಚ್ಚು ತೊಲೆ ಇಂಟ್ಯಾಕ್ಟ್ ಏನು ಕಳ್ತನ ಆಗಿದೆ ಅದೇ ಮಾಲನ್ನು ಸಿಕ್ಕಿದೆ. ಆ ತಂಡಕ್ಕೆ ನಮ್ಮ SP ಸಾಹೇಬರು ಶ್ಲಾಘನೆ ಮಾಡಿದ್ದಾರೆ. ಅವ್ರಿಗೆ ಸೂಕ್ತ ಬಹುಮಾನ ನೀಡ್ತಂತ ಕೂಡ ಹೇಳಿದರು.
ಬಹುಮಾನ ಏನು? ಬಹುಮಾನ ಏನು?
ಕ್ಯಾಶ್ ಪ್ರೈಸ್ ಏನು ಸರ್?
ಸಾಹೇಬರು
ಸರ್, ಇವಾಗ ಸರ್ ಮೂವರು ಸೇರಿ ಬಂಗಾರನ ಮತ್ತು ಬೈಕ್ ಕಳ್ಳತನ ಮಾಡಿದ್ರ ಸರ್?
ಕ್ಯಾಶ್.
ಇಲ್ಲ, ಇದರಲ್ಲಿ ಆರಿಫ್ ಮತ್ತು ಸಿದ್ದರಾಮಪ್ಪ ಇವರು ಇದಕ್ಕೆ ಯಾವುದು ಬಂಗಾರ ಸಾಮಾನು ಏನಿದೆ ಕಳ್ಳತನ ಏನಾಗಿದೆಯಲ್ಲ, ರಾಬರಿ ಕೇಸ್, ಚೈನ್ ಸ್ನ್ಯಾಚಿಂಗ್ ಏನ ಮೂರು ಜನನು ಕೂಡ ಇದರಲ್ಲಿ ಚೈನ್ ಸ್ನ್ಯಾಚಿಂಗ್ನಲ್ಲಿ ಭಾಗಿಯಾಗಿದ್ದಾರೆ.
ಮೂರು ಜನ, ಮೂರು ಜನ, ಮೂರು ಜನ, ಮೂರು ಜನ ಚೇಂಜ್.
ಬೈಕ್ನಲ್ಲಿ ಮಾತ್ರ ಒಬ್ಬನು ಭಾಗಿಯಾಗಿದ್ದಾರೆ.
ಬಾಲ.
ಅಂದ್ರೆ ಚೈನ್ ಹುಡ್ಕೊಂಡು ಹೋದಾಗ ಬೈಕ್ ಸಿಗಬಿದ್ದವು.
ಹೌದೌದು, ಚೈನನ್ನು ಹುಡ್ಕಂತ ಹೋದಾಗ ಅವನ್ನ ಹಿಡಿದ ಮೇಲೆ ಎನ್ಕ್ವೈರಿ ಮಾಡಿದಾಗ ಇವೆಲ್ಲ ಉಳಿದಿದ್ದೆಲ್ಲ ಪತ್ತೆಯಾಗಿದೆ.
ಚೈನ್ ಕಳ್ಳನ್.
ಬೈಕ್ ಕಳ್ಳತನ ಮಾಡಿರೋದು ಪತ್ತೆಯಾಗಿದೆ.
ಇವೆಲ್ಲ ಬೈಕ್.